ನ ಪ್ರಮದಿತವ್ಯಂ. ಸ್ವಾಧ್ಯಾಯ ಪ್ರವಚನ ಏನಾಗ್ತದೆ, ಸ್ವಲ್ಪ ದುಡ್ಡು ಬಂತು ಅಂದ್ರೆ ಮನುಷ್ಯನಿಗೆ ಒಂಚೂರು ಆಲಸ್ಯ ಬರ್ತದೆ. ದುಡ್ಡಿಲ್ಲ ಕಷ್ಟ ಬಂತು ಅಂದ್ರ ಝಕ್ಕಸ್ತ ಪುಸ್ತಕ ಹಿಡಿತಾನ, ಓದ್ತಾನ, ಪಾರಾಯಣ ಮಾಡ್ತಾನ, ಜಪ ಮಾಡ್ತಾನ, ಸಮಸ್ಯೆ ಇರುವುದಿಲ್ರಿ. ಈ ದುಡ್ಡು ಬಂತು ಅಂದಾಗ ಚಾಲು ಆಗ್ತದೆ ಗದ್ದಲ. ಅವಾಗ ಏನ್ ಮಾಡಬೇಕು ಅಂತ ಗುರ್ತಾಗುವುದಿಲ್ಲ. ಆದರೆ ಅದ್ರ ಬಗ್ಗೆ ಆಸಕ್ತನಾಗಿ ಮೂರೊತ್ತು ಮಾಡೋ ಸಂಧ್ಯಾವನ್ನು ಎರಡು ಹೊತ್ತಿಗೆ ಬರುತ್ತದೆ, ಎರಡು ಹೊತ್ತು ಸಂಧ್ಯಾವನ್ನು ಒಪ್ಪತ್ತಿಗಾಗಿ, ಅದೇ ಸಂಪತ್ತು ಹೆಚ್ಚಾಯಿತು ಅಂದ್ರೆ ಎಲ್ಲ ಮರೆತು ಕೊಡೋ ಪ್ರಸಂಗ ಬರುತ್ತೆ. ಹಿಂಗ ಆ ಒಂದು ಪರಿಸ್ಥಿತಿ ಬರುವಂತಹದ್ದು ಬೇಡ. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ದೇವ ಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ. ನೋಡ್ರಿ, ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಹೇಳ್ತಾರೆ, ದೇವತಾ ಕಾರ್ಯ ಪಿತೃಕಾರ್ಯಗಳಲ್ಲಿ ಯಾವುದು ಕಾಂಪ್ರಮೈಸ್ ಬೇಡ. ಅವೆಲ್ಲ ಬಿಟ್ಟು ಉಳ್ಕಿದ್ದೆಲ್ಲ ಮಾಡ್ತಾ ಇದ್ದೀವಿ. ದೇವತಾ ಕಾರ್ಯ ಪಿತೃಕಾರ್ಯನೇ ಹೊರಗಾಗ್ಯದ, ಉಳ್ಕಿದ್ದೆಲ್ಲ ಮನ್ಯಾಗಾಗ್ಯಾವ, ಅಷ್ಟೇ ವ್ಯತ್ಯಾಸ ಆಗಿದೆ. ಆದ್ದರಿಂದ ನಮಗೆ ಅನುಗ್ರಹ ಆಗು, ನಮಗೆ ಸಾಧನ ಆಗು, ನಮಗೆ ಆರೋಗ್ಯ ಇರು ಅಂದ್ರೆ ಹೆಂಗಿರ್ಲಿಕ್ಕೆ ಸಾಧ್ಯದ? ಯಾವುದನ್ನು ಮನೆಯಿಂದ ನಾವು ಹೊರಗೆ ಹಾಕೀವಿ, ಮತ್ತು ಹೊರಗಿದ್ದಿದ್ದು ನಮ್ಮ ಮನ್ಯಾಗ ಬಂದು ಕೂತದ. ರೋಗ ರುಜಿನ ಕಷ್ಟ ಅವೆಲ್ಲ ಹೊರಗಿರೋವು, ಅವು ಒಳಗೆ ಬಂದಾವ, ಒಳಗಿರೋ ಹೊರಗೆ ಹೋಗ್ಯಾವ, ಅಷ್ಟೇ ವ್ಯತ್ಯಾಸ.
ದೇವ ಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ.
ಅದಕ್ಕಾಗಿ ನೋಡು, ದೇವ ಪಿತೃಕಾರ್ಯದಲ್ಲಿ ವ್ಯತ್ಯಾಸ ಮಾಡಬೇಡ, ಕಾಂಪ್ರಮೈಸ್ ಆಗಬೇಡ, ಅವುಗಳನ್ನು ಬಿಡ್ಲಿಕ್ಕೆ ಹೋಗಬೇಡ. ಅವೇ ನಮಗೆ ರಕ್ಷಣೆ ಮಾಡ್ತವೆ, ಅವೇ ನಮಗೆ ಮೋಕ್ಷ ಸಾಧನೆ ಮಾಡ್ತವೆ.
ದೇವ ಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ. ಮಾತೃದೇವೋ ಭವ.
ನೋಡ್ರಿ, ತಂದೆ ತಾಯಿ, ಅತಿಥಿ ಅಭ್ಯಾಗತರು, ಆಚಾರ್ಯರು, ಇವರೆಲ್ಲ ನಮಗೆ ಕಣ್ಣಿಗೆ ಕಾಣುವ ಸಾಕ್ಷಾತ್ ದೇವತೆಗಳು, ಬೇರೆ ಯಾರೂ ಅಲ್ಲ. ಕಣ್ಣಿಗೆ ಕಾಣುವ ದೇವತೆಗಳು. ಮಾತೃದೇವೋ ಭವ,
ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ.
ನೋಡ್ರಿ, ಒಳ್ಳೆ ವಿಧವಾಗಿರತಕ್ಕಂತಹ ಒಂದು ಶಬ್ದಗಳು. ಮಾತೃದೇವೋ ಭವ, ತಾಯಿಯನ್ನು ಮೊಟ್ಟ ಮೊದಲಿಗೆ ಹೇಳಿದ್ದು. ಯಾವ ಆಚಾರ್ಯರನ್ನು ಹೇಳಲಿಲ್ಲ, ಯಾವ ಗುರುಗಳನ್ನು ಹೇಳಲಿಲ್ಲ, ತಂದೆಯನ್ನೂ ಕೂಡ ಮೊದಲಿಗೆ ಹೇಳಲಿಲ್ಲ, ಹೇಳಿದ್ದು ತಾಯಿಯನ್ನ. ಯಾಕೆ? ಮಾತೃತ್ವ ಭಾವನೆ ಅದು ಯಾವ ಜನ್ಮ ಆದರೂ ತೀರುವುದಿಲ್ಲ. ಸರ್ವಸಂಗ ಪರಿತ್ಯಾಗ ಮಾಡಿದರೂ ಕೂಡ ತಾಯಿಯ ಉಪಕಾರ ಮುಗಿಯುವುದಿಲ್ಲ. ಯಾಕಂದ್ರೆ 9 ತಿಂಗಳು ನಮ್ಮನ್ನು ಹೊಟ್ಟೆಯಲ್ಲಿ ಕಾಯ್ದು ಹೆತ್ತು ಹೊತ್ತು ರಕ್ಷಣೆ ಮಾಡಿದ್ದಾಳೆ. ಅದಕ್ಕೆ ಅವಳಿಗೆ ತಾಯಿ, ನಮ್ಮನ್ನು ಕಾಯ್ದವಳಾದ್ದರಿಂದ ಅವಳು ತಾಯಿ ಅಂತಾದ್ಲು. ಅದಕ್ಕೆ ನೋಡ್ರಿ, ಯಾವ ಜನ್ಮದಲ್ಲಿ ಆದರೂ ಕೂಡ ತಾಯಿಯ ಋಣ ತೀರಿಸಲಿಕ್ಕಾಗುವುದಿಲ್ಲ. ತನ್ನ ಆತ್ಮಶ್ರಾದ್ದ ತಾನೇ ಮಾಡಿಕೊಂಡು ಸರ್ವಸಂಗ ಪರಿತ್ಯಾಗ ಮಾಡಿ ಇಡೀ ನನ್ನ ದೇಹವೇ ವೃಕ್ಷ ಅಂತ ಹೇಳಿ ಸನ್ಯಾಸಿಯಾದ ಕಾಲದಲ್ಲಿಯೂ ಕೂಡ ತಂದೆ ಬಂದಾಗ ಏನೂ ಮಾಡೋದಿಲ್ಲ, ತಾಯಿ ಬಂದಾಗ ಮಾತ್ರ ನಮಸ್ಕಾರ ಮಾಡಲೇಬೇಕು ಎದ್ದು. ಪರಮಹಂಸ ಪೀಠದಲ್ಲಿ ಕೂತು ಮೂಲರಾಮನ ಪೂಜೆ ಮಾಡುವ ಕೈಗಳಿಂದ ತಾಯಿಗೆ ಒಂದು ನಮಸ್ಕಾರ ಮಾಡಬೇಕು. ಯಾಕಂದ್ರೆ ತಾಯಿಯ ಜನ್ಮ ಅಂತಹದ್ದು. ಅದಕ್ಕೆ ಮಾತೃದೇವೋ ಭವ ಅಂತ ಹೇಳ್ತಾರೆ. ತಾಯಿಯ ಋಣ ಏನು ಮಾಡಿದರೂ ಕೂಡ ತೀರೋದಿಲ್ಲ. ಅಂತಹ ಒಂದು ತಾಯಿಯ ಒಂದು ಪ್ರೀತಿ, ಅದನ್ನು ಸಂಪಾದನೆ ಮಾಡು. ತಾಯಿಯನ್ನು ನೀನು ನಿತ್ಯದಲ್ಲಿಯೂ ತಪ್ಪದೇನೆ ನಮ್ಮ ಕರ್ಮಕ್ಕನುಗುಣವಾಗಿ ನಮಸ್ಕಾರ ಮಾಡ್ಲಿಕ್ಕಾಗೋದಿಲ್ಲ. ಹಿರಿಯರಿಗೆ ನಮಸ್ಕಾರ ಮಾಡಿಲ್ಲ, ನಾವು ನಮ್ಮ ಹಿರಿಯರಿಗೆ ನಮಸ್ಕಾರ ಮಾಡಿಲ್ಲ, ಆ ಪದ್ಧತಿ ಮನೆಯಲ್ಲಿ ಹಾಕಿಲ್ಲ, ಆದ್ದರಿಂದ ನಮ್ಮ ಮಕ್ಕಳು ನಮಗೆ ನಮಸ್ಕಾರ ಮಾಡುವುದಿಲ್ಲ. ನಾವು ದಿವಸ ಮುಂಜಾಲೆದ್ದು ನಮ್ಮ ಕರ್ಮಗಳನ್ನು ಮುಗಿಸಿ ಹೊರಗೆ ಬಂದು ತುಳಸಿಗೆ ನಮಸ್ಕಾರ ಮಾಡಿ, ಮನೆಯಲ್ಲಿರುವಂತಹ ಎಲ್ಲ ದೇವತೆಗಳಿಗೆ, ಎಲ್ಲ ಹಿರಿಯರ ಫೋಟೋಕ್ಕೋ ಎಲ್ಲ ನಮಸ್ಕಾರ ಮಾಡಿ, ಹಿರಿಯರಿಗೆ ನಮಸ್ಕಾರ ಮಾಡಿ, ನಾವು ನಮ್ಮ ಮನೆಯಲ್ಲಿ ಸಂಸ್ಕಾರಗಳನ್ನು ಹಾಕಿಕೊಂಡ್ರೆ ಮುಂದೆ ಅದನ್ನು ನೋಡಿಕೊಂಡು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ನಮಗೆ ನಮಸ್ಕಾರ ಮಾಡಬಹುದು. ಅದನ್ನು ಹೇಳಿ ಮಾಡಿಸ್ಕೋಬೇಕು. ನೀವೇ ಮಾಡಿಲ್ಲ, ನಾವೇನ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಆ ಸಂಸ್ಕಾರ ಕೊಡುವವಳು ತಾಯಿ. ಆದ್ದರಿಂದ ಮಾತೃದೇವೋ ಭವ.
ಪಿತೃದೇವೋ ಭವ.
ನಮ್ಮನ್ನು ಭೂಮಿಗೆ ತಂದವನು, ಆದ್ದರಿಂದ ಅವನಿಗೆ ತಂದೆ ಅಂತ ಕರೀತಾರೆ. ತಂದೆ ತಾಯಿ ಶಬ್ದಗಳು ಎಷ್ಟು ಚಂದಿವೆ ನೋಡಿ. ಸಂಸ್ಕೃತದಲ್ಲೆಲ್ಲ, ನಮ್ಮ ಕನ್ನಡದಲ್ಲಿರುವ ತಂದೆ ತಾಯಿಗಳ ಶಬ್ದಗಳು ಎಷ್ಟು ಚಂದಿವೆ. ನಮ್ಮನ್ನು ನೀನು ಕಾಯ್ದೀಯ, ಅದಕ್ಕಾಗಿ ನೀನು ತಾಯಿ. ಭೂಮಿಗೆ ನೀನು ನನ್ನನ್ನು ತಂದೆ, ಆದ್ದರಿಂದ ನಿನಗೆ ತಂದೆ.
ಅಂತಹ ಮಾತೃದೇವ ಭವ, ಪಿತೃದೇವ ಭವ, ಇವರಿಬ್ಬರೂ ನಮಗೆ ಜವಾಬ್ದಾರಿ. ತಾಯಿ ಸಂಸ್ಕಾರ, ತಂದೆ ನಮಗೆ ಸನ್ಮಾರ್ಗದಲ್ಲಿ ನಡೆಸಿದ್ದಕ್ಕಾಗಿ ಮುಂದೆ ಆಚಾರ್ಯರು ವಿದ್ಯೋಪದೇಶವನ್ನು ಮಾಡಿದರು. ಆಚಾರ್ಯ ದೇವೋ ಭವ, ಜ್ಞಾನಿಗಳು ಮಹಾತ್ಮರಿಂದ ಕಲಿತ ವಿದ್ಯೆ ನನಗೆ ಬಂತು, ಆಚಾರ್ಯ ದೇವೋ ಭವ. ನಾನೇನ್ ಮಾಡಬೇಕು ಮುಂದೆ? ಅತಿಥಿ ದೇವೋ ಭವ. ನಿನ್ನ ಜೀವನವನ್ನ ನೀನು ಅತಿಥಿ ಸತ್ಕಾರದಲ್ಲಿ ಮಾಡುವ ಪ್ರತಿಯೊಂದರಲ್ಲಿಯೂ ದೇವರನ್ನು ಕಾಣ್ತಾ, ಅತಿಥಿರ ಬ್ರಹ್ಮಣೋಗ್ರಹಾತ, ಅತಿಥಿ ರೂಪದಿಂದ ಭಗವಂತನೇ ಬಂದಾನೇ ಅಂತ ಹೇಳಿ ಅನುಸಂಧಾನ ಮಾಡಿಕೊಂಡು ಅತಿಥಿಗಳ ಸೇವೆ ಮಾಡಿ. ಯಾರ ಮನೆಯಲ್ಲಿ ಉಳಿದಿದ್ದು ಹೇಳ್ರಿ ನೋಡೋಣ. ಈಗ ಮೊದ್ಲೆದ್ದು ತಂದೆ ತಾಯಿಗಳ ಸೇವೆ ಹೋಯ್ತು, ಗುರುಗಳಲ್ಲಿ ಭಕ್ತಿ ಹೋಯ್ತು, ಅತಿಥಿ ಅಭ್ಯಾಗತರ ಪೂಜೆ ಹೋಯ್ತು. ಮತ್ ಮನಿ ಅಂತ ಯಾಕೆ ಅನ್ಬೇಕ್ರಿ ಅದು? ಯಾವುದು ಮನೆಯಲ್ಲಿ ಇದ್ದು ಯಾವುದು ಮಾಡಬೇಕಾಗಿತ್ತು ಅದು ಹೊರಗೆ ಬಂದ ಮೇಲೆ ಮುಗಿದು ಹೋಯ್ತು. ಅದು ಮನಿ ಮನಿ ಅಲ್ಲೇ ಅಲ್ಲ. ಆಯತನವಾನ್ ಭವತಿ, ನನ್ನ ಮನೆ ಮಂಗಳಾಗಲಿ, ನನಗೆ ಒಳ್ಳೇದಾಗಲಿ ಅಂತ ಕೇಳಬೇಕು. ಯಾವಾಗ ನೀನೇ ಒಳ್ಳೇದು ಮಾಡ್ತಾನೆ ಇಲ್ಲ ಅಂದಮೇಲೆ, ನಿನ್ನ ಮನೆಯಲ್ಲೇ ಒಳ್ಳೇದು ಯಾವುದು ಇಲ್ಲ ಅಂದಮೇಲೆ, ನಿನ್ನ ಮನಸ್ಸಿನಲ್ಲೂ ಒಳ್ಳೇದಿಲ್ಲ ಅಂದಮೇಲೆ, ನಿನ್ನ ಮನೆಗೆ ನಿನ್ನ ಮನಸ್ಸಿಗೆ ಯಾವ ರೀತಿಯಾಗಿ ಒಳ್ಳೇದಾಗಲಿಕ್ಕೆ ಶಕ್ಯ ಉಂಟು? ಇಲ್ಲೇ ಇಲ್ಲ, ಆಗುವುದೇ ಇಲ್ಲ ಅದು. ಆದ್ದರಿಂದ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಯಾನ್ಯನವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ. ನೋಡ್ರಿ ಹೇಳ್ತಾ ಇದ್ದಾರೆ, ಯಾನಿ ಅನವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ. ಯಾನಿ ಯಾವುದು ಅನವದ್ಯಾನಿ, ದೋಷರಹಿತವಾಗಿರ್ತಕ್ಕಂತಹ ಕರ್ಮಗಳಿದೆಯಲ್ಲ ಅದನ್ನ ಮಾತ್ರ ಮಾಡು. ನಾವು ಇದ್ದಿದ್ದನ್ನು ಬಿಡ್ತೇವೆ, ಇಲ್ಲಾರ್ದನ್ನು ಸಂತೋಷದಿಂದ ಮಾಡ್ತೇವೆ. ಅದು ಸಮಸ್ಯೆ ಆಗಿರೋದು. ಹೇಳಿದ್ದನ್ನು ಮಾಡಿದ್ರೆ ಸರಿ, ಸಾಧನ ಆಗ್ತದೆ, ಇಲ್ಲ ಅಂತ ಅನ್ನೋದಿಲ್ಲ. ದೇವರು, ಗುರುಗಳು, ಹಿರಿಯರು ಹೇಳಿದ್ದನ್ನು ಮಾಡಿದರೆ ನಮಗೆ ಪುಣ್ಯ ಬರ್ತದೆ, ಸರಿ. ಪುಣ್ಯ ಅಂತರೂ ಇಲ್ಲಲ್ಲಪ್ಪ, ನಾವು ಮಾಡ್ಲಿಕ್ಕೆ ಆಗಿಲ್ಲ, ಸುಮ್ಮ ಕೂತ್ರು ಚಲೋ ಇರ್ತದಿಲ್ಲ. ಪುಣ್ಯ ಇಲ್ಲ ಅಂದ್ರೂ ಸುಮ್ಮನೆ ಕೂಡ್ರಿ, ಕರ್ಮ ಮಾಡದೇ ಇದ್ರು. ಆದ್ರೆ ನಾವೇನು ಮಾಡ್ತೀವಿ, ತಪ್ಪು ಕರ್ಮ ಮಾಡ್ತೀವಿ, ಅದು ಸಮಸ್ಯೆ ಆಗಿರೋದು ನಮ್ಮಲ್ಲಿ. ಪುಣ್ಯ ಕರ್ಮ ಮಾಡಿ ಪುಣ್ಯ ಸಂಪಾದನೆ ಮಾಡಿ, ಸತ್ಕರ್ಮ ಮಾಡಿ ಪುಣ್ಯ ಸಂಪಾದನೆ ಮಾಡೋದು ಅತ್ಯುತ್ತಮ, ಸುಮ್ಮನೆ ಕೂಡೋದು ಮಧ್ಯಮ. ಆದ್ರೆ ವಿರುದ್ಧ ಕರ್ಮಾಚರಣೆ ಮಾಡ್ತಿಲ್ಲ. ಯಾನ್ ಅನವದ್ಯಾನಿ ಕರ್ಮಾಣಿ, ಅನವದ್ಯಾನಿ ಕರ್ಮಾಣಿ, ಇದು ತಪ್ಪು ಅಂತ ಗೊತ್ತು ತಿಳಿದು ಮಾಡ್ತೀವಲ್ಲ, ಅದು ಬರೋದು ಪಾಪಕ್ಕಾಗ. ಅದನ್ನು ಮಾಡ್ಲಿಕ್ಕೆ ಹೋಗಬೇಡ.
ತಿಳಿಯದೇ ತಪ್ಪಾದ್ರೆ ನಡೀತದೆ, ಮಾಫಿ. 14 ವರ್ಷದ ತನಕ ಏನಾರ ಮಾಡ್ರಿ ನಡೆದು ಹೋಗ್ತದೆ, ಸ್ವಲ್ಪ ಹೆಚ್ಚು ಕಡಿಮೆ ತೂಗುತ್ತಾವ. ಯಾವಾಗ ಬುದ್ಧಿ ಬಂತೋ ಜ್ಞಾನ ಬಂತೋ ಆ ಚತುರ್ದಶ ವರ್ಷ 14 ವರ್ಷ ತುಂಬಿ ಒಂದು ನಿಮಿಷದಿಂದ ಪಾಪ ಪುಣ್ಯಗಳ ಲೇಪ ಪ್ರಾರಂಭ ಆಯಿತು. ಯಾ ನೆನವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ ನೋ ಇತರಾಣಿ. ಬೇರೆ ಕರ್ಮಗಳನ್ನು ಮಾಡಬೇಡ, ನೋಡಬೇಡ, ಅದ್ರ ಬಗ್ಗೆ ಆಸಕ್ತಿ ಪಡಬೇಡ. ಯಾನ್ಯಸ್ಮಾಕಗಂ ಸುಚರಿತಾನಿ, ಯಾನಿ ಯಾವ ಕರ್ಮಗಳು ಸುಚರಿತಾನಿ, ಒಳ್ಳೆ ಜ್ಞಾನ ಸಂಪತ್ತುಳ್ಳ ಸಜ್ಜನರು ಮಹಾತ್ಮರು ಅನುಸರಣ ಮಾಡಿಕೊಂಡು ಯಾವ ಕರ್ಮವನ್ನು ಸುಚರಿತಾನಿ ಅನುಸರಣ ಮಾಡಿಕೊಂಡು ಬಂದಿದ್ದಾರೋ ತಾನಿ ಆ ಕರ್ಮಗಳನ್ನು ತ್ವಯೋಪಾಸ್ಯಾನಿ, ನೀನದನ್ನು ಮಾಡಿಕೊಂಡು ಬಾ. ಅನೂಚಾನ ಸತ್ಸಂಪ್ರದಾಯವಾಗಿ ಹಿರಿಯರು ಏನೇನು ಮಾಡಿಕೊಂಡು ಬಂದಾರೋ, ನಿಮ್ಮ ನಿಮ್ಮ ಸಂಪ್ರದಾಯ, ನಿಮ್ಮ ನಿಮ್ಮ ಮನೆ, ನಿಮ್ಮ ನಿಮ್ಮ ಗುರುಗಳು ನಿಮಗೇನು ಆದೇಶ ಮಾಡಿ ಬಂದಾರೋ, ಏನು ಮಾಡಿಕೊಂಡು ಬಂದೀರೋ ಅದನ್ನು ಮಾಡಿಕೊಂಡು ಹೋಗು. ಯಾರೋ ಬಂದಿವತ್ತೇನೋ ಹೇಳಿ ಅಡ್ಡ ತಿಡ್ಡ ಹೇಳಿ ಬೂದಿ ಕೊಡೋ ಬಾಬಾಗಳು ಹೇಳಿ ಅಸಡ್ಡಾಳ ಹಾದಿ ತಪ್ಪಿಸ್ತಾರೋ ಆ ಮಾತಿಗೆ ಬರಬೇಡ ನೀನು. ಯಾನಿ ತ್ರಯೋಪಾಸ್ಯಾನಿ ಸುಚರಿತಾನಿ ಯಾನ್ಯಸ್ಮಾಕಗುಂ ಸುಚರಿತಾನಿ, ಯಾರು ಮಹಾತ್ಮರು ಜ್ಞಾನಿಗಳು ಏನು ಒಂದು ಶ್ರೇಷ್ಠವಾದ ಪರಂಪರೆಯಿಂದ ಹೇಳಿಕೊಂಡು ಬಂದು ಮಾಡುವಂತಹದ್ದೇನಿದೆಯಲ್ಲ ಅದನ್ನು ಹೇಳಿದ್ದಾರೆ ಅಂದ್ರೆ ಅದನ್ನು ಮಾಡು. ಅದಕ್ಕೊಂದು ಹಿನ್ನೆಲೆ ಇದೆ, ಅದಕ್ಕೊಂದು ಕಾರಣ ಇದೆ. ಏನಾದರೂ ತಪ್ಪು ಹೇಳಿದ್ರೆ ತಿದ್ದುಕೋ, ಅದು ಬೇರೆ. ಈಗೇನಾಗ್ತದೆ, ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಮಾಡ್ಕೊಂಡು ಬಂದಾರ ಅಂತ ನಾವು ಮಾಡ್ತೀವಿ. ಉದಾಹರಣೆಗೆ ಮನೆಯಲ್ಲಿ ಒಬ್ಬ ಯಜಮಾನ ಬೆಕ್ಕ ಸಾಕಿದ್ದ, ಶ್ರಾದ್ದ ನಡೆದಾಗ ಹಾಲು ಮೊಸರು ತಿಂತಾವಂತ ಹೇಳಿ ಬೆಕ್ಕ ಕಟ್ಟಿ ಹಾಕಿ ಶ್ರಾದ್ದ ಮಾಡ್ತಿದ್ದಂತ. ಅದು ಮಗ ನೋಡಿಬಿಟ್ಟ, ಗುರುತಾಯ್ತು, ಬೆಕ್ಕ ಕಟ್ಟಿ ಹಾಕಿದ್ರೆ ಶ್ರಾದ್ದ ಮಾಡಬೇಕು, ಇಲ್ಲಂದ್ರೆ ಇಲ್ಲ. ಮನ್ಯಾಗ ಬೆಕ್ಕಿಲ್ಲ, ಶ್ರಾದ್ದ ಇಲ್ಲ, ಮುಗ್ದೈತ್ ನಡಿ ಗೋವಿಂದ. ಹಂಗಾದ್ರ ಪರಿಸ್ಥಿತಿ. ಅವನಿಗೆ ಅಷ್ಟೇ ಗೊತ್ತು, ಬೆಕ್ಕ ಕಟ್ಟಿ ಹಾಕಬೇಕು, ಶ್ರಾದ್ದ ಮಾಡಬೇಕು. ಮುಂದೆ ಅವರಪ್ಪ ಸತ್ತು ಹೋದ, ಮನ್ಯಾಗ ಬೆಕ್ಕಿಲ್ಲ, ಬೆಕ್ಕ ಕಟ್ಟಿಲ್ಲ, ಶ್ರಾದ್ದ ಇಲ್ಲ ಅಂದ್ರೆ ಇಂಥ ಸಂಪ್ರದಾಯ ಅಲ್ಲ. ಯಾನ್ ನನವದ್ಯಾನಿ ಕರ್ಮಾಣಿ ತಾನಿ ಸುಚರಿತವ್ಯಾನಿ, ಯಾವುದು ಸರಿಯಾಗಿ ಶ್ರೇಷ್ಠವಾಗಿ ಹಿರಿಯರು ಗುರುಗಳು ಹೇಳಿ ಮಾರ್ಗದರ್ಶನ ಮಾಡಿದ ಏನು ಒಂದು ಸಂಸ್ಕಾರ ಇದೆ ಅದನ್ನು ನೀನು ಅನುಸರಣೆ ಮಾಡ್ಕೊಂಡು ಹೋಗು. ನಾವು ಯಾವುದೋ ಮಿಥ್ಯಾ ಅಲ್ಲಿಗಳೇನೋ ಹೇಳಿದ್ರು, ಏನೋ ಮಾಡಿದ್ರು, ಅದು ಇದು ಎಲ್ಲ ಏನು ಬೇಕಾಗಿಲ್ಲ. ನಮ್ಮ ಪರಿಸ್ಥಿತಿ ಆಗಿರೋದು ಅದೇ ಇವತ್ತು. ನಮ್ಮ ಮನಸ್ಸು ಶುದ್ಧಿಟ್ಕೊಂಡಿಲ್ಲ, ನಮ್ಮ ದೇಹ ಶುದ್ಧಿಟ್ಕೊಂಡಿಲ್ಲ, ನಮ್ಮ ಮನೆ ಶುದ್ಧಿಟ್ಕೊಂಡಿಲ್ಲ. ವಾಸ್ತು ಅಂಥೇಳಿ ಮನೆ ಮನೆಯೇ ಒಡೆದಾಕ್ಲಿಕ್ಕೆ ಬಿಟ್ಟಿಲ್ಲ. ನಿಶ್ಚಿಂತೆ ಗೋವಿಂದ.
ಕಟ್ಟಿದ್ದನ್ನು ಅದು ಕಟ್ಟಿದ್ದು ಇದು ಬೀಳಿಸು, ಇದು ಕಟ್ಟಿದ್ದನ್ನು ಅದು ಬೀಳಿಸು. ಅರೇ, ನಿನ್ನ ಮನಸ್ಸು ಶುದ್ಧ ಇದ್ರೆ, ನಿನ್ನ ದೇವತಾ ಕರ್ಮ ಸಿದ್ಧ ಇದ್ರೆ, ನಿನ್ನ ಆಚರಣೆ ಶುದ್ಧ ಇದ್ರೆ ಉಳ್ಕಿದ್ ಯಾವ ಏನ್ ಮಾಡ್ತಾವ್ರಿ? ಯಾನಿ ಸೇವಿತವ್ಯಾನಿ ತಯೋಪಾಸ್ಯಾನಿ ನೋಯಿತರಾಣಿ ಅಸ್ಮಾಕಗಂ ಸುಚರಿತಾನಿ ಏಕೆ ಚಾಸ್ಮತ್ಶ್ರೇಯಾಗುಂಸೋ ಬ್ರಾಹ್ಮಣಾಃ ತೇಷಾಂ ತ್ವಯಾಸನೇನ ಪ್ರಶ್ವಸಿತವ್ಯಂ. ನೋಡು, ನೀನು ಬ್ರಾಹ್ಮಣ ಅಥವಾ ಯಾರಿಗೆ ಯಾವ ಅವಶ್ಯಕತೆ ಇದೆಯೋ ಅದನ್ನು ನೀನು ಅವಶ್ಯವಾಗಿ ಕೊಡು. ತೇಷಾಂ ತ್ವಯಾಸನೇನ ಪ್ರಶ್ವಸಿತವ್ಯಂ. ಯಾರಿಗೆ ಯಾವುದರ ಅವಶ್ಯಕತೆ ಇದೆ ಅದನ್ನು ನೀನು ಅವಶ್ಯವಾಗಿ ಕೊಡು. ಶ್ರದ್ಧಯಾ ದೇಯಂ ಅಶ್ರದ್ಧಯಾ ದೇಯಂ ಶ್ರಿಯಾ ದೇಯಂ ಭಿಯಾ ದೇಯಂ ಹ್ರಿಯಾ ದೇಯಂ ಸಂವಿದಾ ದೇಯಂ. ಅಥವಾ ಈಗ ಒಬ್ಬನಿಗೆ ಅವಶ್ಯಕತೆ ಇದೆ, ಒಬ್ಬವನು ಬಿದ್ದು ಒದ್ದಾಡ್ತಾ ಇರ್ತಾನೆ, ಹಸಿವೆ ಆಗ್ತಾ ಇದೆ, ಅವನು ಏನಾದರೂ ತಿಂದೇ ಇದ್ರೆ, ನೀರು ಕುಡಿಯದೇ ಇದ್ರೆ ಸತ್ತೇ ಹೋಗ್ತಾನೆ. ಆಗ ನಿನ್ನ ಕರ್ತವ್ಯ ಅದು ಏನು? ನೀನು ಅವನಿಗೆ ಆಹಾರ ನೀರು ಕೊಟ್ಟು ಬದುಕಿಸುವ ಕರ್ತವ್ಯ. ಅದು ಹೇಳ್ತಾರೆ ಶ್ರದ್ಧಯಾ ದೇಯಂ ಅಶ್ರದ್ಧಯಾ ದೇಯಂ. ಆ ಸಂದರ್ಭದಲ್ಲಿ ಒಬ್ಬರಿಗೆ ಅನುಕೂಲವಾಗಲಿಕ್ಕಾಗಿ ನೀನು ನಿನಗೆ ಶ್ರದ್ಧೆ ಇದ್ರೂ ಕೊಡು, ಶ್ರದ್ಧೆ ಇಲ್ಲದೆ ಇದ್ರೂ ಕೊಡು, ಅದು ನೀನು ಕೊಡೋದು ನಿನ್ನ ಕರ್ತವ್ಯ, ನೀನು ಮಾಡ್ಲೇಬೇಕು. ಇಲ್ರಿ ವಿಶ್ವಾಸ ಇಲ್ಲ, ನಿನಗೆ ವಿಶ್ವಾಸ ಇಲ್ಲ, ನಿನ್ನ ಕರ್ತವ್ಯ ನೀನ್ ಮಾಡ್ಬೇಕಂತ. ಅವನು ಸಾಯ್ತಾ ಇದ್ದಾನೆ, ನೋಡ್ತಾ ಇದ್ದೀಯಾ, ಬದುಕ್ತಾ ಇದ್ದೀಯಾ, ಬದುಕಿಸ್ಬೇಕು ಅನ್ನುವಂಥ ವಿವಕ್ಷೆ ಬಂದಾಗ ಆ ಕ್ಷಣದಲ್ಲಿ ನೀನು ಅದನ್ನು ಕರ್ಮವನ್ನು ನೀನು ಮಾಡಬೇಕು. ಹೇಳ್ತಾರೆ, ಪ್ರಾಸಂಗಿಕವಾಗಿ ಬಂದಿದೆ, ಶ್ರದ್ಧೆಯಾ ದೇಯಂ ಅಶ್ರದ್ಧೆಯಾ ದೇಯಂ ಅಂತ ಹೇಳುವಾಗ ನಿನಗೆ ಇಚ್ಛೆ ಇದ್ರೂ ಕೊಡ್ಬೇಕು, ಇಚ್ಛೆ ಇಲ್ಲದೆ ಇದ್ರೂ ಕೊಡ್ಬೇಕು, ಅದು ನಿನ್ನ ಕರ್ತವ್ಯ, ನೀನು ಮಾಡಲೇಬೇಕು. ಇದನ್ನ ಸೋಡು ಮುಂಜ್ವಿ ಮಾಡುವಂತಹ ಸಂದರ್ಭದಲ್ಲಿ ಸಮಿದೆ ಹಿಡಿದುಕೊಂಡು ನಿಂದ್ರಿಸಿ ಆಚಾರ್ಯರು ಹೇಳಿ ಎರಡು ಆಹುತಿಯನ್ನು ಹಾಕಿಸ್ತಾರೆ. ಸ್ಮೃತಂಚ ಮೇ ಅಸ್ಮೃತಂಚ ಮೇ ತನ್ನೋಭಯವ್ರತಂ, ನಿಂದಾಚ ಮೇ ಅನಿಂದಾಚ ಮೇ ತನ್ನೋಭಯವ್ರತಂ, ಶ್ರದ್ಧಾಚ ಮೇ ಅಶ್ರದ್ಧಾಚ ಮೇ ತನ್ನೋಭಯವ್ರತಂ, ದತ್ತಂಚ ಮೇ ಅದತ್ತಂಚ ಮೇ ತನ್ನೋಭಯವ್ರತಂ. ಅಂದ್ರ ನೀನು ಇನ್ಮೇಲೆ ನಿನ್ನ ಮನಸ್ಸಿನಂತೆ ನೀನು ನಡೆಯುವಂತಿಲ್ಲ. ಸೋಡುಮುಂಜಿ ಮಾಡುವಾಗ ಹೇಳ್ತಾರಲ್ಲಿ ಏನು ಅಂದ್ರೆ, ನಿನಗೆ ಇಚ್ಛೆ ಇತ್ತು, ಮಾಡಲೇಬೇಕು. ಇಚ್ಛೆ ಇಲ್ಲ ಅದನ್ನು ಮಾಡ್ಬೇಕು. ಯಾಕ? ನಿನ್ ಜೊತೆಗೆ ನಿನ್ ಹೆಂಡತಿ ಇರ್ತಾಳೆ, ನಿನಗೆ ಇಚ್ಛೆ ಇದ್ರೆ ಆಕೆಗೆ ಇಚ್ಛೆ ಇತ್ತು ಅಂದ್ರೆ ನೀನು ಮಾಡ್ಬೇಕಾಗ್ತದೆ. ನಿಂದಾಚಮೆ ಅನಿಂದಾಚಮೆ ಎರಡು, ನೀನು ಎರಡು ನಿನ್ ತಲೆ ಎರಡು ಫಿಕ್ಸ್ ಮಾಡ್ಕೊಂಡ್ಬಿಡು, ಪ್ಲಸ್ಸು ಮೈನಸ್. ನೀನ್ ಪ್ಲಸ್ ಅಂದೆ ಅಲ್ಲಿ ಮೈನಸ್ ಆಗಿರ್ತ, ಅಲ್ಲಿ ಮೈನಸ್ ಅಂದೆ ನೀ ಪ್ಲಸ್ ಆಗಿರ್ತಿ. ಆದ್ರೆ ಅದ್ ಏನಂತ ನೀನ್ ಎರಡಕ್ಕೂ ಸಿದ್ಧನಾಗಿ ಬಿಡು ಅಂತ. ತನ್ನ ಉಭಯವೃತಂ, ಎರಡಕ್ಕೂ ನೀನು ಸಿದ್ಧನಾಗಿ ಬಿಡು. ಅದಕ್ಕೆ ಹೇಳ್ತಾರೆ ಶ್ರದ್ಧೆಯಾ ದೇಯಂ ಅಶ್ರದ್ಧೆಯಾ ದೇಯಂ. ಇವೆಲ್ಲ ಇವುಗಳನ್ನು ಓದಿದಾಗ, ಅವುಗಳ ಮಂತ್ರ ಅರ್ಥಾನುಸಂಧಾನ ಮಾಡಿಕೊಂಡಾಗ ಎಷ್ಟು ಆನಂದ ಆಗ್ತದೆ ನಿಜವಾಗ್ಲೂ ಕೂಡ. ಮಾಡುವಂತಹ ಪ್ರಯೋಗ, ನಾವು ಮಂತ್ರ ಹೇಳಿ ಮಾಡಿಸುವಂತಹ ಪ್ರಯೋಗ, ಏನೋ ಬಂದರು ಆಚಾರ್ಯರು ಹೇಳಿದರು, ಕೇಳಿದ್ರು, ಒಂದಿಷ್ಟು ಇದು ಮಾಡಿದ್ರು, ಕಾಶಿ ಯಾತ್ರೆ ಮಾಡಿದ್ರು, ಮುಗಿಸಿದ್ರು, ಹೋದ್ರು, ಇದು ಅಲ್ಲ. ಆದರೆ ಏನಿರುವಂತಹದ್ದು upanishad ನಮಗೆ ತಿಳಿಸಿಕೊಡ್ತಕ್ಕಂತಹದ್ದಾಗ್ತದೆ. ಶ್ರದ್ಧೆಯಾ ದೇಯಂ ಹ್ರಿಯಾ ದೇಯಂ ಶ್ರಿಯಾ ದೇಯಂ ಭಿಯಾ ದೇಯಂ ಸಂವಿದಾ ದೇಯಂ. ನೀನು ದಾನ ಮಾಡಬೇಕು ಅಂತಾದರೆ ನಿನ್ನ ಕರ್ತವ್ಯ ಅದು. 6 ಷಟ್ಕರ್ಮಗಳು ನೋಡ್ರಿ ಬ್ರಾಹ್ಮಣನಿಗೆ: ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹಣ. ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡಿಸ್ಬೇಕು. ಹೋಮ ಮಾಡಬೇಕು, ಹೋಮ ಮಾಡಿಸ್ಬೇಕು. ದಾನ ಕೊಡಬೇಕು, ದಾನ ತಗೋಬೇಕು. ಬಹಳ ಮಹತ್ವದ್ರಿ. ಬರೀ ಎಲ್ಲ ಬರ್ಲಿ ಬರ್ಲಿ ಅಂತ ನನ್ನ ಹತ್ರ ಇಟ್ಟುಕೊಂಡು ಕೂಡುವಂತೆ ಇಲ್ಲ. ಪ್ರತಿಯೊಂದು ನನಗೆ ಬೇಕು, ನಂದು, ನನ್ನಿಂದ, ನನ್ನ ಸಲುವಾಗಿ. ಅದೇ ಹೇಳಿದ್ನಲ್ಲ, ವಯೇಕೃತೇ ವರ್ತತ ಭಿಯಂ ದದಾ ಭಿಯಂ ದೇಹಿ ಸಂವಿದಾದೇಯಂ ಅಥ ಯದಿತೆ ವಿಚಿಕಿತ್ಸಾ ವಾ ವೃತ್ತ ವಿಚಿಕಿತ್ಸಾ ವಾ ಸ್ಯಾತ್ ಏತತ್ರ ಬ್ರಾಹ್ಮಣ ಸಮ್ಮರ್ಷಿನಃ ಯುಕ್ತ ಆಯುಕ್ತಾಃ. ಯಾವುದು ಯೋಗ್ಯ ಯಾವುದು ಅಯೋಗ್ಯ ದೊಡ್ಡವರಿಂದ ತಿಳಿ, ಬ್ರಾಹ್ಮಣರಿಂದ ತಿಳಿದುಕೋ, ಅಧ್ಯಯನ ಮಾಡಿಕೋ. ಅಲೋಕ್ಷ ಧರ್ಮಕಾಮಾಸ್ಯು, ಧರ್ಮಕಾಮದಲ್ಲಿ ಅಲಕ್ಷ್ಯ ಮಾಡಬೇಡ. ನೋಡ್ರಿ, ಇದನ್ನೆಲ್ಲ ಹೇಳಿಕೊಡ್ಬೇಕಾ ನಮ್ಗೆ? ಹೇಳದೇ ಇದ್ರೆ ನಮಗೆ ಅರ್ಥನೇ ಆಗುದಿಲ್ಲ, ತಿಳಿಸ್ಲಿಕ್ಕೆ ಯಾರೂ ಇಲ್ಲ, ಇಷ್ಟು ಡೈರೆಕ್ಟ್ ಆಗಿ ಹೇಳುವಂಥವ್ರು ಯಾರೂ ಇಲ್ಲ. ವೇದನೆ ಹೇಳಬೇಕು. ನಾವು ಹೇಳಬೇಕಾದ್ರೂ ಅಂಜುಕೊಂಡು ಹೇಳಬೇಕಾಗ್ತದೆ, ಯಪ್ಪ ಮತ್ತೇನೋ ಹೇಳಿದ್ರೆ ಏನಾಗ್ತದೆ. ವೇದ ಹೇಳ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ನಂದಲ್ಲ ವಾಕ್ಯ ಇದು. ಅಲೋಕ್ಷ ಧರ್ಮಕಾಮಾಸ್ಯು ಯಥಾತೆ ತತ್ರ ವರ್ತೇರನ್ ತಥಾ ತತ್ರ ವರ್ತೇತಾಹ. ಹಿಂದೆಲ್ಲ ಹೆಂಗ ಮಾಡ್ಕೊಂಡು ಬಂದಿದ್ದಾರೋ ಅವ್ರು ಹೆಂಗ್ ಮಾಡ್ಯಾರ ನೀನು ಹಂಗೆ ಮಾಡು. ಸ್ವಲ್ಪ ಏನೋ ತಿಳಿದು ಮಾಡ್ಲಿ, ಬೇಡ ಅನ್ನೋದಿಲ್ಲ. ಪೂರ್ಣ ವಿರುದ್ಧವಾಗೇ ಮಾಡಿದ್ರೆ ಅಂತಹದ್ದಲ್ಲ. ಅಥಾಭ್ಯಾಖ್ಯಾತೇಶು ಏತತ್ರ ಬ್ರಾಹ್ಮಣ ಸಮ್ಮರ್ಷಣ ಯುಕ್ತ ಆಯುಕ್ತ ಅಲೋಕ್ಷ ದತಾತೆ ತತ್ರ ವರ್ತೇರಂ ತಥಾ ತೇಷು ವರ್ತೇತಾಹ. ನಿನ್ನ ಜೀವನದಲ್ಲಿ ಈ ಎಲ್ಲ ವಿಚಾರಗಳನ್ನಿಟ್ಟುಕೊಂಡು ನೀನು ಜೀವನ ಸಾಗಿಸಿದರೆ ಏಷ ಆದೇಶ, ಇದು ನನ್ನ ಆದೇಶ, ಇದು ಉಪದೇಶ, ಏಷಾ ವೇದೋಪನಿಷತ್, ಇದು ವೇದ ಉಪನಿಷತ್ತಿನ ವಿಚಾರ. ಏತದನುಶಾಸನಂ, upanishad ಹೇಳುತ್ತದೆ ಇದು ಅನುಶಾಸನ, ಇದು ನನ್ನ ಶಾಸನ, ಇದು ನನ್ನ ಆಜ್ಞೆ. ಏವಮುಪಾಸಿತವ್ಯಂ, ಇದರಂತೆ ನೀ ನಡಿಬೇಕು, ವ್ಯತ್ಯಾಸ ಇಲ್ಲ. ಏವಮುಪಾಸಿತವ್ಯಂ ಏವಮುಚ್ಚೈತದುಪಾಸ್ಯಂ, ಇದನ್ನು ಬಿಟ್ಟು ಬೇರೆ ವಿಚಾರಗಳಿಲ್ಲ, ಬೇರೆ ಉಪಾಸನೆ ಇಲ್ಲ. ಬೇರೆ ಮಾಡಿದರೆ ನಿನಗೆ ಶಾಂತಿ, ಸುಖ, ಸಮಾಧಾನ, ಸದ್ಗತಿ ಏನು ಇಲ್ಲ. ಇದನ್ನು ಮಾಡಿದರೆ ಮಾತ್ರ ನಿನಗೆ ಪೂರ್ಣ ಸಾಧನೆ ಆಗ್ತಕ್ಕಂತಹದ್ದಾಗ್ತಾ ಇದೆ ಅಂತ ಹೇಳಿ ಇದನ್ನು ತಿಳಿಸಿ ಮತ್ತು ಉತ್ತರ ಶಾಂತಿ ಪಾಠವನ್ನು ಹೇಳಿ ನಮಗೆ ಇಂದ್ರ ರಕ್ಷಣೆ ಮಾಡಲಿ, ವರುಣ ರಕ್ಷಣೆ ಮಾಡಲಿ, ಬ್ರಹ್ಮದೇವರು ರಕ್ಷಣೆ ಮಾಡಲಿ, ಓಂಕಾರ ವಾಚ್ಯನಾದ ಭಗವಂತ ನಮಗೆ ಅನುಗ್ರಹ ಮಾಡಲಿ. ನಮ್ಮ ಆದಿ ಏನು ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕವಾಗಿರ್ತಕ್ಕಂತಹ ಪಾಪ ಭಗವಂತ ನಮಗೆ ಪರಿಹಾರ ಮಾಡಲಿ. ಅದಕ್ಕಾಗಿ ಓಂ ಶಾಂತಿ ಶಾಂತಿ ಶಾಂತಿ. ಮೂರು ವಿಧಗಳಿಂದ, ಮೂರು ತಾಪಗಳಿಂದ, ಮೂರು ಅವಸ್ಥೆಯಿಂದ ಮಾಡುವಂತಹ ಪಾಪಗಳು ನಮ್ದೆಲ್ಲ ಪರಿಹಾರ ಆಗಲಿಕ್ಕಾಗಿ ಆ ಓಂಕಾರ ವಾಚ್ಯನಾದ ಪರಮಾತ್ಮ ನಮಗೆ ಶಾಂತಿ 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 ಮೂರು ಸರಿ ಹೇಳ್ತಾರೆ. ಅನುಶಾಸನ ಅದು. ಅಂತಹದ್ದು ನಮಗೆ ಇರಲಿ ಅನ್ನುವಂತಹ ಒಂದು ಉಪದೇಶದ ಉಪನಿಷತ್ತಿನ ಈ ಒಂದು ವಿಚಾರವನ್ನ mantralaya ಪ್ರಭುಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇದ್ದಂಥವರು. ಅದಕ್ಕೆ ಈ ವ್ಯಾಖ್ಯಾನ ಮಾಡಲಿಕ್ಕಾಗ್ತದೆ. ತಮ್ಮ ಜೀವನದಲ್ಲಿ ಇದನ್ನು ಅಳವಡಿಸಿಕೊಳ್ಳಿಕ್ಕಾಗದೇ ಇದ್ರೆ ಈ ಮಂತ್ರ ನೋಡ್ಲಿಕ್ಕಾಗುವುದಿಲ್ಲ, ಈ ಮಂತ್ರದ ಹೇಳಲಿಕ್ಕಾಗುವುದಿಲ್ಲ. ಆದರೆ ಇದಕ್ಕೆ ವ್ಯಾಖ್ಯಾನ ಮಾಡಬೇಕಾದರೆ ಇದರಲ್ಲಿ ಎಷ್ಟು ಮುಳುಗಿರ್ಬೇಕು ವಿಚಾರ ಮಾಡ್ರಿ ನೀವು. ಒಪ್ಪತ್ತು ನಾವು ಪ್ರವಚನ ಹೇಳಬೇಕಾದ್ರೇನೆ 2 ತಾಸು ನೋಡಿಕೊಂಡು ವಿಷಯ ನೋಡಿಕೊಂಡು ಬಂದು ಹೇಳಲಿಕ್ಕೆ ಕೂಡ್ಬೇಕಾಗ್ತದೆ. ಇಲ್ಲಂದ್ರೆ ಉಪನಿಷತ್ತಿನ ಮ್ಯಾಲ ಪ್ರವಚನ ಆಗ್ತದೆ ಹೊರತು upanishad ಪ್ರವಚನ ಆಗೋದಿಲ್ಲ.
ಆದರೆ upanishad ಇದರಲ್ಲಿದು ಎಷ್ಟೋ ಬಿಟ್ಟು ಬಿಟ್ಟಿರ್ತೀರಿ. ನಾವು ಹಾರೋರು ಅಂತ ಕರೀತಾರೆ, ಹಾರ್ ಮಂದಿರಿ ಅಂತಂದ್ರೆ ಹಾರ್ಕೋತ್ ಹೋಗೋರು ಅಂತ, ಇದ್ದಿದ್ದ ವಿಷಯ ಬಿಟ್ಟು ಟಣ್ ಟಣ್ ಅಂತ ಹಾರ್ಕೋತ್ ಹೋಗೋರು ಅಂತ. ಹಂಗ ಈ ಉಪನಿಷತ್ತುಗಳು rayaru ಹೇಳಿದ್ದು, ಶ್ರೀಮದಾಚಾರ್ಯರು ಹೇಳಿದ್ದು, ಅನೇಕ ದೊಡ್ಡವರು ಹೇಳಿದ್ದೆಲ್ಲ ಬಿಟ್ಟು ಟಣ್ ಟಣ್ ಅಂತ ಹಾರಿ ನಮಗೆ ಎಷ್ಟು ತಿಳಿತದೋ ಅಷ್ಟು ಹೇಳಿ ಉಳಿದಿದ್ದನ್ನು ಬಿಟ್ಟು ಬಗೆಹರಿಸಿ ಮುಗಿಸಿಬಿಟ್ವೆ ಕಾರ್ಯಕ್ರಮ ಅಂತ ಮಾಡಿ ಮುಗಿಸು ಹೊತ್ತಿಗೆ ನಾವಿದ್ದೇವೆ ಹೊರತು, ರಾಯರಂತಹ ಜ್ಞಾನಿಗಳು ಇದನ್ನು ಅರ್ಥಾನುಸಂಧಾನ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದಕ್ಕೆ ಅರ್ಥ ವ್ಯಾಖ್ಯಾನವನ್ನು ಬರೆದಾರಂತೆ. ಅಂಥವರ ಸ್ಮರಣೆಯನ್ನು ಮಾಡ್ತಾ ಕೆಲವೇ ದಿನಗಳಲ್ಲಿ ಅವರ ಆರಾಧನೆ ಬರ್ತಾ ಇದೆ. ಅವರ ಆರಾಧನೆಯ ಸಂದರ್ಭದಲ್ಲಿ ಅವರ ಉಪಕಾರವನ್ನು ಸ್ಮರಣೆ ಮಾಡಿ ವೇದೋಪನಿಷತ್ತುಗಳಿಗೆ ಬರೆದ 10 ಉಪನಿಷತ್ತುಗಳಿಗೆ ಬರೆದ ಖಂಡಾರ್ಥ, ಶಬ್ದ ಶಬ್ದಕ್ಕೆ ಅರ್ಥ ರಾಯರೇನು ಬರೆದು ಕೊಟ್ಟಿದ್ದಾರೋ, ನಿಜವಾಗಲೂ ಇದು ನಾವು ಮಾಡೋ ದೊಡ್ಡ ತಪ್ಪು. ಪಾಠ ರೂಪದಿಂದ ಹೇಳಬೇಕಾಗಿದ್ದು, ಲೌಕಿಕವಾಗಿ ನಿಮ್ಮನ್ನು ತಿರುಗಾಡಿಸಿ ಹಾದಿ ತಪ್ಪಿಸಿ ಎಲ್ಲೆಲ್ಲೋ ತಿರುಗಾಡಿ ನಿಮಗೆ ಹೇಳೋ ವಿಷಯಗಳನ್ನು ಸರಿಯಾಗಿ ಮುಟ್ಟಿಸ್ಲಿಕ್ಕೆ ಇನ್ನೊಂದೇನೋ ಹೇಳಿ ಪ್ರವಚನ ರೂಪದಲ್ಲಿ ಹೇಳ್ತಕ್ಕಂತಹದ್ದು ಮಹಾ ತಪ್ಪು. ಆದರೂ ಕೂಡ ಸ್ವಲ್ಪ ಆದ್ರೆ ಇದ್ರ ಜ್ಞಾನ ಆಗ್ಲಿ. ಪಾಠ ಅಂದ್ರೆ ಯಾರೂ ಬರುವುದಿಲ್ಲ, ಏ ಬೇಡ ಮಾರ, ಎಲ್ಲಿ ಪಾಠ, ಸುಮ್ ಪ್ರವಚನ ಅಂದ್ರೆ ಕೇಳೋಣ ಅಂತ. ಅಂದ್ರೆ ಪ್ರವಚನ ಅಂದ್ರೆ ಒಂದು ಸಿಂಗಲ್ ಇರ್ತದೆ, ರೇಡಿಯೋ ಇದ್ದಂಗೆ ಕೇಳೋದಿರ್ತದೆ. ಪಾಠ ಅಂದ್ರೆ ಮೊಬೈಲ್ ಇಬ್ರು ಮಾತಾಡ್ದಂಗೆ ಇರ್ತದೆ, ನೀವು ಕೇಳಬೇಕು ನಾವು ಹೇಳಬೇಕು, ಅದು ದೊಡ್ಡ ಸಮಸ್ಯೆ ಆಗುತ್ತೆ. ನಿಮ್ಗೆ ಅರ್ಥ ಆಯ್ತಿಲ್ಲೋ ಅಂತ ಕೇಳಬೇಕು, ಆವಾಗ ನೀವು ಸುಮ್ ಕೂಡಬೇಕು. ಅದಕ್ಕಿಂತ ಸುಮ್ ಪ್ರವಚನ, ನಿಮ್ದು ಹೇಳೋ ಕೆಲಸ ನೀವು ಹೇಳಿಕತ್ತೀರಿ, ನೀವು ಹೇಳ್ರಿ, ನಾವು ಕೇಳೋ ಕೆಲಸ ನಾವು ಕೇಳ್ತೀವಿ, ನಮಗೂ ಇತ್ತು ಹಿಂಗೆ ಈ ಲೆಕ್ಕಕ್ಕೆ. ಆದರೆ ಪ್ರವಚನ ಅನ್ನುವಂತಹದ್ದು ಇದು ಪಾಠರೂಪೇಣ ಪ್ರವಚನ ಆಗಬೇಕು. ಕೇಳುವ ಹೇಳುವ ವಿಚಾರಗಳಿರಬೇಕು, ಜಿಜ್ಞಾಸ ಇರಬೇಕು. ಅದನ್ನು ಕೂಡಿಕೊಂಡಂತಹ ಈ ಒಂದು ವಿಷಯದ ಈ ಒಂದು ವಿಚಾರಗಳು 10-11 ದಿನದಿಂದ ಕೂಡಿದಂತಹ ಈ ಉಪನಿಷತ್ತಿನ ವೇದ ಮಂತ್ರಗಳ ಜೊತೆಗಿನ ಈ ಒಂದು ಏನೋ ಒಂದು ಪ್ರವಾಸ ಇದೆ, ಇದು ನಿಜವಾಗಲೂ ಕೂಡ ನಮ್ಮ ಯೋಗ್ಯತೆಗೆ ನಿಲುಕಿದ್ದಲ್ಲ. ಆದರೂ ಕೂಡ ಏನೋ ಒಂದು ಪ್ರಯತ್ನ, ಈಶಾವಾಸ್ಯೋಪನಿಷತ್ತು 18 ಮಂತ್ರಗಳಿಂದ ಕೂಡಿರ್ತಕ್ಕಂಥ ಅದರ ವಿಚಾರವಾಗಿ ಸ್ವಲ್ಪ ಒಂದು 5 ದಿವಸಗಳ ಕಾಲ ಹೇಳಿ, ಈ ಉಪನಿಷತ್ತಿನ ವಿಚಾರವನ್ನೊಂದು 6 ದಿವಸಗಳ ಕಾಲ ಬಹಳ ಹೇಳಬೇಕಾಗಿತ್ತು. 10 ದಿವಸಗಳಲ್ಲಿ ಒಂದೊಂದು upanishad ಒಂದೊಂದು ದಿವಸ ಹೇಳಬೇಕಾಗಿತ್ತು. ಆದರೆ ಒಂದು ನಮ್ಮಲ್ಲಿ ಅಷ್ಟು ಜ್ಞಾನ ಇಲ್ಲ, ಇನ್ನೊಂದು ಎಲ್ಲ ಕೂಡಿ ಹೇಳ್ತೀವಿ ಅಂದ್ರೆ ಯಾವುದೂ ಪೂರ್ಣ ಆಗುವುದಿಲ್ಲ. ಇದು ಪೂರ್ಣ ಆಗಿಲ್ಲ, ಮತ್ತ ಇದರ ಪೂರ್ಣ ಆಗಿದೆ ಏನಂದ್ರೆ ಅದನ್ನು ಆಗಿಲ್ಲ, ಅವು ಪೂರ್ಣ ಆಗ್ತಿದ್ದಿಲ್ಲ. ಅದಕ್ಕಾಗಿ ಯಾವುದು ಎಷ್ಟರ ಮಟ್ಟಿಗೆ ತಿಳಿಯಲಿಕ್ಕೆ ಸಾಧ್ಯ ಇದೆಯೋ, ನಮಗೆಷ್ಟು ತಿಳಿದಿದೆಯೋ, ಗುರುಗಳಿಂದ ತಿಳಿದಿದ್ದರಲ್ಲಿ ನಾವು ನಿಮಗೆ ಹೇಳುವಟ್ಟರಲ್ಲಿ ಅವರು 100% ಹೇಳಿದ್ರೆ ನಿಮಗೆ ಬರೋದ್ರೆ ನಮ್ದು 10% ಮಾತ್ರ ಆಗಿರ್ತದೆ. ಅಂತಹ ಈ ಒಂದು ಜ್ಞಾನ, ಈ ಒಂದು ತತ್ವಜ್ಞಾನ, upanishad ಜ್ಞಾನ, ಬ್ರಹ್ಮವಿದ್ಯೆ, ಅದನ್ನು ಗುರುಗಳು ನಮಗೆ ಕೊಡ್ಲಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅವರು ಕಲ್ಪವೃಕ್ಷರಾಗಿ ಒಂದೇ ಕಡೆ ಇದ್ದು ನಮಗೆ ಈ ಜ್ಞಾನವನ್ನು ಕೊಡ್ಲಿ. ಕಾಮಧೇನುಗಳಾಗಿ ನಮ್ಮ ಸುಖ ದುಃಖ ನಮಗೇನಾಗಿದೆ ಲೌಕಿಕ ಸಂಪತ್ತು ಕೊಡ್ಲಿ. ಕಲ್ಪವೃಕ್ಷ ಅದು ನಿಂತಲ್ಲೇ ಕಲ್ಪಿತಂ ದನಾತಿ, ಅಂತಹ ಜ್ಞಾನ ಸಂಪತ್ತು ಅವರಿದ್ದಲ್ಲೇ ಕೊಡ್ಲಿ. ಮತ್ತು ಲೌಕಿಕನೂ ಬೇಕೇ ಇಲ್ರಿ, ಬರೀ ಜ್ಞಾನ ಒಂದೇ ಆದ್ರೆ ಹೆಂಗ? ಜೀವನದ ಒಪ್ಪತ್ತು ಹೊಟ್ಟೆಗೆ ಊಟ ಬೇಕಾಗ್ತದ, ಬದುಕಬೇಕಾಗ್ತದ, ಅದನ್ನು ಕೊಡ್ಲಿ, ಬೇಡ ಅನ್ನಂಗಿಲ್ಲ. ಅದಕ್ಕೆ ಕಲ್ಪವೃಕ್ಷ ಕಾಮಧೇನು ಅಂತ ಅಪ್ಪಣಾಚಾರ್ಯರು ಮಾಡಿದ ಶ್ಲೋಕ ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಹೇಳಿದ್ನಲ್ಲ, ಸತ್ಯ ಧರ್ಮದಲ್ಲಿ ರತರಾಗಿದ್ದಕ್ಕೆ ಅವರು ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ. ಅದನ್ನು ಬಿಟ್ಟವರೆಲ್ಲ ಅಧಸ್ಥಾನಕ್ಕೆ ಹೊಂಟಾರ ಅಷ್ಟೇ. ಇಂತಹ ಈ ಒಂದು ರಾಯರ ಆರಾಧನೆಯ ನಿಮಿತ್ತ ಈ ಒಂದು ಸಂಸ್ಥೆಯವರು ಏನು ಒಂದು ವಿಶೇಷವಾದಂತಹ ಈ ಒಂದು ರಾಯರ ಅಭಿಯಾನ, ರಾಯರನ್ನು ಕಾಣುವಂತಹ ಒಂದು ಅಭಿಯಾನ ಇದು. ರಾಯರನ್ನ ಸಂಸಾರೇ ಕ್ಷಯ ಸಾಗರೆ ಬೇಡಿದಿರ್ಥಾರ್ಥವನ್ನು ಕೊಡುವಂತಹ rayaru ಅನ್ನುವಂತಹ, ರಾಯರ ಬೃಂದಾವನ ಪ್ರದಕ್ಷಿಣೆ ನಮಸ್ಕಾರ ಅನ್ನುವಂತಹ ಕಲ್ಪನೆಕ್ಕಿಂತ ರಾಯರ ವಿಚಾರವೇ ನಾವು ತಿಳಿದುಕೊಳ್ಳಿಕ್ಕೆ ಮಾಡಿಸಿಕೊಟ್ಟಂತಹ ಈ ಒಂದು ವಿಶೇಷವಾದಂತಹ ಜ್ಞಾನ ಕಾರ್ಯಕ್ರಮ ಅಖಂಡವಾಗಿ ನಡೀತಾ ಇದೆ. ಇಂತಹ ಕಾರ್ಯಕ್ರಮದಲ್ಲಿ, ಇಂತಹ ಜ್ಞಾನ ಗಂಗೆಯಲ್ಲಿ ಮುಳುಗುವ ಅವಕಾಶ ಸಿಕ್ಕಿರುವಂತಹದ್ದು ನನ್ನ ದೊಡ್ಡ ಸೌಭಾಗ್ಯವೇ ಅಂತ ಹೇಳ್ತಾ ಈ ಒಂದು ಚಿಕ್ಕ ಸೇವೆಯನ್ನ ಆ ಗುರುವಂತರ್ಗತ ಅಸ್ಮದ್ ಗುರುವಂತರ್ಗತ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಸನ್ನಿಧಾನನಾಗಿರ್ತಕ್ಕಂತಹ ಮುಖ್ಯಪ್ರಾಣ ಸ್ವಾಮಿ ವೆಂಕಟರಮಣನಲ್ಲಿ ಈ ಒಂದು ಪುಷ್ಪವನ್ನು ಸಮರ್ಪಣೆ ಮಾಡಿ ಆಗ ಗುರುಗಳ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅನೇಕ ತಪ್ಪುಗಳಾಗಿದೆ, ಆ ತಪ್ಪುಗಳೆಲ್ಲವೂ ಕೂಡ ನನ್ನ ಹೇಳುವಾಗ ಹೆಚ್ಚಿಗೆ ಹೇಳ್ತೀವಿ, ಒಬ್ಬರಿಗೆ ಮನಸ್ಸಿಗೆ ಬೇಜಾರಾದಂಗೆ ಹೇಳಿರ್ತೀವಿ, ಮುಖದ ಮೇಲೆ ಹೊಡೆದಂತೆ ಹೇಳಿರ್ತೀವಿ. ಅವೆಲ್ಲವೂ ಕೂಡ ನಮ್ಮ ಅಜ್ಞಾನ, ಮಿಥ್ಯಾಜ್ಞಾನ, ವಿಪರೀತ ಜ್ಞಾನ, ಕಾಮ ಕ್ರೋಧ ಒಳಗೆ ಕುತ್ಕೊಂಡ್ಬಿಟ್ಟವ್ರೆ, ಅವಂತರೂ ಹೋಗ್ತಾ ಇಲ್ಲ, ಬರೀ ಬಾಯಿಯಿಂದ ಮಾತ್ರ ಬರ್ತಾ ಇದೆ. ಆದರೆ ಅಂತಹದ್ದು ಅದರಿಂದ ಬಂದಿರುವಂತಹದ್ದು ಒಂದೆರಡೇನೋ ಸರಿಯಾದ ವಾಕ್ಯಗಳು ಬಂದಿದ್ದರೆ ಅದು ಗುರುಗಳ ಪರಮ ಕಾರುಣ್ಯದಿಂದ, ಗುರುಗಳ ಅನುಗ್ರಹ ಮಾಡಿ ಶುಕವತ್ ಸಮ್ಯಕ ಎದುರಿಗೆ ಕೂಡಿಸಿ ಪುರಾಣ ಹೇಳಿಸಿ ಪಾಠ ಹೇಳಿ ಕಲಿಸಿದ ಒಂದು ಪುಣ್ಯ ಅವರ ಅನುಗ್ರಹ ಅಂತ ತಿಳಿಸುತ್ತಾ ಈ ಒಂದು ಪ್ರವಚನವನ್ನ ಮುಗಿಸೋಣ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಈ ಒಂದು ಸಂಸ್ಥೆಯವರು ಜ್ಞಾನ ಕಾರ್ಯ, ಕ್ರಿಯಾ ಕಾರ್ಯ ಎಲ್ಲವೂ ನಿತ್ಯ ಕರ್ಮಗಳು ಸ್ವಾಮಿಯ ಸನ್ನಿಧಾನದಲ್ಲಿ ನಿತ್ಯ ನಡೀತಾ ಇದೆ. ಅದರಂತೆ ಈ ಜ್ಞಾನ ಕಾರ್ಯವನ್ನು ಮಾಡಿಸಿರುವಂತಹ ತಾವೆಲ್ಲರೂ ಕೂಡ, ಯಾಕೆಂದ್ರೆ ಯೋಜಕಸ್ತತ್ರ ದುರ್ಲಭ ಅಂತ ಶಾಸ್ತ್ರ ಹೇಳ್ತದೆ. ಹೇಳೋರಿರ್ತಾರೆ, ಕೇಳೋರಿರ್ತಾರೆ, ವ್ಯವಸ್ಥೆ ಮಾಡೋರು ಇರುವುದಿಲ್ಲ, ಅದು ಸಮಸ್ಯೆ ಆಗೋದು. ಹೇಳೋರು ಬೇಕಾದಷ್ಟು ಜನ ಇದ್ದಾರೆ, ಕೇಳೋರು ಇದ್ದಾರೆ, ಆದ್ರೆ ವ್ಯವಸ್ಥೆ ಮಾಡೋರೇ ಇಲ್ಲ. ಅಂತಹ ವ್ಯವಸ್ಥೆ ಮಾಡಿದವರಿಗೂ ಕೇಳಿದಂತಹ ತಮಗೂ ನಮಗೂ ಆ ಭಗವಂತ ಅನುಗ್ರಹ ಮಾಡಲಿ ಅಂತ.